ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ನಾವು ಕೂಡ ಆರಾಮದೇವ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ದಿಢೀರ್ನ ದೋಸೆ ಯಾವ ಥರ ಮಾಡ್ಕೋದಂತೇಳಿ ತೋರಿಸ್ಕೊಡಾಕತ್ತೀನಿ ರೀ. ಈ ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇವಾಗ ನಮಗೆ ದೋಸೆ ತಿನ್ಬೇಕಂತ ಅನಿಸಿದ ಕೂಡಲೇ ಅಕ್ಕಿ ನೆನೆ ಇಟ್ಟು ರುಬ್ಬಿ ಮಾಡೋದ್ರಾಗಂದ್ರೆ ಎರಡು ದಿವ್ಸ ಬೇಕ್ರಿ. ಇಲ್ಲ ನಮ್ಗೆ ಇವಾಗ್ಲೇನ ಬೇಕಂತಂದಾಗ ಈ ಥರ ಮಾಡ್ಕೋಬೋದ್ರಿ. ಭಾಳ ಟೈಮ್ ತೊಗೊಂಗಿಲ್ಲ ರೀ, ಒಂದು ಹತ್ತು ನಿಮಿಷನ್ಯಾಗಂದ್ರೆ ರೆಡಿ ಆಗ್ತೈತ್ರಿ ದೋಸೆ ರೀ. ಇಲ್ಲಿ ನೋಡ್ರಿ, ನಾನು ಮಿಕ್ಸರ್ದು ಒಂದು ಜಾರ್ ತೊಗೊಂಡೇನಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ಸಣ್ಣ ರವೆ ಹಾಕ್ತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಅಂದ್ರೆ ಅರ್ಧ ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಮತ್ತು ಆಮೇಲೆ ನಾವು ಗೋಧಿ ಹಿಟ್ಟು ರೀ, ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು ಹಾಕಾಕತ್ತೀನಿ. ಗೋಧಿ ಹಿಟ್ಟನ್ನು ಭಾಳ ಹಾಕಬೇಡ್ರಿ, ಭಾಳ ಹಾಕ್ತಂದ್ರೆ ದೋಸೆ ಕಪ್ಪು ಆಗ್ತಾವೆ ಮತ್ತು ಅಷ್ಟೊಂದು ಚೆನ್ನಾಗಿರಂಗಿಲ್ಲ ರೀ. ಸ್ವಲ್ಪ ಹಾಕ್ರಿ. ಆಮೇಲೆ ಎರಡು ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಾಗ ಮಾಡಾಕತ್ತೀನಿ, ಹಾಗಾಗಿ ಎಲ್ಲವೂ ಸ್ವಲ್ಪ ಸ್ವಲ್ಪ ತೊಗೊಂಡೇನಿ. ನೀವು ಜಾಸ್ತಿ ಮಾಡಾಕತ್ತೀರಿ ಅಂದ್ರೆ ಇದೇ ಪ್ರಮಾಣದಾಗ ಎಲ್ಲ ಅಳ್ತಿನ ಜಾಸ್ತಿ ತೊಗೊಂಡ ಮಾಡಿರಿ. ಆಮೇಲೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರನ್ನ ಹಾಕಾಕತ್ತೀನಿ. ಹುಳಿ ಇತ್ತಂದ್ರೆ ಇನ್ನೂ ಚೆನ್ನಾಗಿ ಬರ್ತೈತ್ರಿ, ಮೊಸರು ಹುಳಿ ಐತಿ, ಹಾಗಾಗಿ ಎರಡು ಟೀ ಸ್ಪೂನ್ ಹಾಕಾಕತ್ತೀನಿ. ನೀವು ಮೊದಲು ಇದನ್ನು ನೀರು ಹಾಕಾನಿಲ್ಲ ಒಂದು ಸ್ವಲ್ಪ ಸಣ್ಣ ಮಾಡ್ಕೋರಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸಣ್ಣ ಮಾಡ್ಕೋರಿ. ಭಾಳ ತೆಳುವಾಗಬಾರ್ದು, ಭಾಳ ಗಟ್ಟಿ ಆಗಬಾರ್ದು. ದೋಸೆ ಮಾಡೋಕೆ ಹಿಟ್ಟು ಯಾವ ಹದ ಬೇಕಿರ್ಲ ಆ ಥರ ನೀವು ಮಾಡ್ಕೋರಿ. ಇವಾಗ ನೋಡ್ರಿ, ಇದನ್ನು ಒಂದು ಬೌಲ್ಗೆ ನಾನು ಹಾಕ್ತಾ ಇದ್ದೀನಿ. ನೋಡ್ರಿ, ನಾನು ತೊಗೊಂಡಂಥ ಪ್ರ ಪ್ರಮಾಣಕ್ಕೆ ಇಷ್ಟು ಹಿಟ್ಟು ನಮ್ಗೆ ದೋಸೆ ಮಾಡೋಕೆ ರೆಡಿ ಆಯ್ತ್ರಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ರೆ ರೀ. ಸಕ್ರೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಾಕತ್ತೀನಿ. ಸಕ್ಕರೆ ಹಾಕೋದ್ರಿಂದ ಟೇಸ್ಟು ಚಲೋ ಇರ್ತೈತಿ, ಸ್ವಲ್ಪ ಮೊಸರು ಭೀ ಹಾಕಿರ್ತೇವೆ ರೀ, ಮತ್ತು ಕಲರ್ ಕೂಡ ಭಾಳ ಚೆನ್ನಾಗಿ ಬರ್ತೈತೆ ರೀ ಸಕ್ಕರೆ ಹಾಕೋದ್ರಿಂದ. ಇದನ್ನು ಇವಾಗ ನಾವು ಚೆಂದಂಗೆ ಮಿಕ್ಸ್ ಮಾಡ್ಕೋರಿ. ಎಲ್ಲ ಸಕ್ಕರೆ ಉಪ್ಪು ಎಲ್ಲ ಕರಗಬೇಕ್ರಲ್ಲ, ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ನಾವು ಈಗ ಕಲಸಿದ ಕೂಡಲೇ ಮಾಡ್ಕೋಬೋದು ರೀ. ಯಾಕಂದ್ರೆ ಎಲ್ಲ ಸಣ್ಣಾಗೈತ್ರಿ ರುಬ್ಬ, ಹಿಟ್ಟು ಕೂಡ ಎಲ್ಲ ರೆಡಿ ಆಗೈತ್ರಿ. ಈಗ ಬೇಕು ಅನ್ಕೂಡ್ದಂದ್ರೆ ನೀವು ದೋಸೆ ಮಾಡ್ಕೋಬೋದು, ಅಥವಾ ಇನ್ನು ನೀವು ಚಟ್ನಿ ಸಾಂಬಾರು ಏನಾದರೂ ಮಾಡ್ಕೋರಿದ್ರೆ ಸ್ವಲ್ಪ ಮುಚ್ಚಿಟ್ರೆ ಭೀ ನಡಿತೈತಿ. ಈ ಕಡೆ ನೋಡ್ರಿ, ತವಾ ಕೂಡ ಚೆನ್ನಾಗಿ ಕಾದೈತ್ರಿ. ಇವಾಗ ನಾನು ದೋಸೆ ಹಾಕಾಕತ್ತೀನಿ. ನನ್ನ ಮಗಳಿಗೆ ರೀ ಸಣ್ಣನ ಬೇಕತ್ತರಿ, ಹಾಗಾಗಿ ನಾನು ಸಣ್ಣನ ಹಾಕಾಕತ್ತೀನಿ. ನೀವು ಇದಕ್ಕಿಂತ ದೊಡ್ಡ ಕೂಡ ಹಾಕೋಬೋದ್ರಿ. ದೋಸೆ ಎಲ್ಲಿಯೂ ಹರಿಯಂಗಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರ್ತಾವ್ರಿ. ಇದಕ್ಕೆ ನಾನು ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ. ನೀವು ತುಪ್ಪ ಇತ್ತಂದ್ರೆ ತುಪ್ಪ ಕೂಡ ಹಾಕೋಬೋದ್ರಿ. ಇವಾಗ ನೋಡ್ರಿ, ಚೆನ್ನಾಗಿ ಬೇಯ್ಬೇಕ್ರಿ. ಅದ ಭಾಳ ಟೈಮು ಕೂಡ ತೊಗೊಂಗಿಲ್ರಿ ಇವು ದೋಸೆ ಬೇಯಾಕ, ಅದು ಬೇಗನ ಬೇಯ್ತಾವ್ರಿ. ನೋಡ್ರಿ, ಕಲರ್ ಕೂಡ ಎಷ್ಟು ಮಸ್ತ್ ಬಂದೈತಿ, ಟೇಸ್ಟ್ ಕೂಡ ಅಷ್ಟು ಮಸ್ತ್ ಇರ್ತೈತ್ರಿ. ನನ್ನ ಮಗಳಿಗಂತೂ ದೋಸೆ ಫೇವ್ರೇಟ್ ರೀ. ನಿಮಗೆಲ್ಲ ಯಾರಿಗಾದರೂ ದೋಸೆ ಫೇವ್ರೇಟ್ ಇದ್ರೆ ಕಮೆಂಟ್ ಮಾಡಿರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ.
ಪೂರ್ತಿ ಸಾಫ್ಟ್ ಇರ್ತೈತಿ, ತಿನ್ನಾಕ ಕೂಡ ಅಷ್ಟ ಟೇಸ್ಟ್ ಮಸ್ತ್ ಇರ್ತೈತಿ, ಕಲರ್ ಕೂಡ ಅಷ್ಟ ಚೆನ್ನಾಗಿ ಬಂದೈತ್ರಿ. ಇನ್ನೊಂದು ದೋಸೆ ನಿಮ್ಗೆ ಹಾಕಿ ತೋರ್ಸಾಕತ್ತೇನೆ ನೋಡ್ರಿ. ನಿಮ್ಮ ಮನ್ಯಾಗ ನಾನ್ ಸ್ಟಿಕ್ ದೋಸೆ ತವಾ ಇಲ್ಲಾಗಿತ್ತಂದ್ರೆ ಅದು ಐರನ್ ದೋಸೆ ತವಾ ಅಂತ ಇರ್ತಾವ್ರಲ್ಲ, ಅದಿತ್ತಂದ್ರೆ ನೀವೇನು ಮಾಡ್ಬೇಕಂದ್ರೆ ಅದಕ್ಕೆ ಎಣ್ಣೆ ಹಚ್ಚಿಬಿಟ್ಟ ಆಮೇಲೆ ಹಿಟ್ಟು ನೀವು ಅದಕ್ಕೆ ಕೂಡ ದೋಸೆ ಮಾಡ್ಕೋಬೋದ್ರಿ. ನಾನ್ ಸ್ಟಿಕ್ಗೆ ಎಣ್ಣೆ ಹಚ್ಚಾನಿಲ್ದ ದೋಸೆ ಹಾಕ್ಬೇಕ್ರಿ. ಆಮೇಲೆ ಐರನ್ ದೋಸೆ ತವಾ ಇತ್ತಂದ್ರೆ ಅದಕ್ಕೆ ಎಣ್ಣೆ ಹಚ್ಚಿಬಿಟ್ಟ ದೋಸೆ ಹಾಕ್ರಿ, ಮಸ್ತ್ ಪಕ್ಕಿ ದೋಸೆ ರೆಡಿ ಆಗ್ತೈತ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡ್ರಿ. ಮಕ್ಕಳಿಗೆ ಸ್ಕೂಲಿಂದ ಬಂದ ಕೂಡಲೇ ಕೂಡ ನೀವು ಮಾಡಿಕೊಡ್ಬೋದು, ಅಥವಾ ಬೆಳಗ್ಗೆ ನೀವು ಕೂಡ ಟಿಫನ್ಗೂ ಮಾಡ್ಕೋಬೋದ್ರಿ. ನೋಡ್ರಿ ದೋಸೆ ಜೊತೆ ನಾನು ಸಾಂಬಾರು ಮಾಡೀನಿ ರೀ, ಮಸ್ತ್ ಇರ್ತೈತ್ರಿ. ನೀವು ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.